ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. 95% ಜನ ಅನ್ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನಾನ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಪ್ರೋತ್ಸಾಹ ಮಾಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡೋದ ವಿಚಾರ ಏನು ಅಂತಂದ್ರೆ, ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಈ ಸಂಚಿಕೆಯಲ್ಲಿ ಮಾತನಾಡಲು ಮುಂದಾಗ್ತಾ ಇದ್ದೇವೆ. ಸ್ನೇಹಿತರೆ, ಕೆಲ ಸಮಯದ ಹಿಂದೆ ನಾನು ಒಂದು ಪಾರ್ಕಿಗೆ ಭೇಟಿ ನೀಡಿದ್ದೆ. ಆ ಪಾರ್ಕಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಮಕ್ಕಳನ್ನೆಲ್ಲ ಕರೆಸಿ ಒಂದು ಪ್ರಶ್ನೆ ಕೇಳಿದಾಗ ಎಲ್ಲರೂ ಸಹ ಮುಖ ಮುಖ ನೋಡ್ಲಿಕ್ಕೆ ಶುರು ಮಾಡಿದ್ರು. ಕಾರಣ ಏನು ಅಂದ್ರೆ, ನಾ ಕೇಳಿದಂತ ಪ್ರಶ್ನೆ ಹಾಗಿತ್ತು. ಇದು ಬರೀ ಮಕ್ಕಳಿಗಷ್ಟೇ ಅಲ್ಲ, ನಮ್ಮ ಸಮಾಜದಲ್ಲಿ ಮತ್ತೆ ನಮ್ಮ ಸುತ್ತಮುತ್ತಲಿನ ಜನರು, ನೀವು, ನಾವು ಎಲ್ಲರಿಗೂ ಸಹ ಕೇಳುವಂತ ಒಂದು ಸಾಧಾರಣ ಪ್ರಶ್ನೆನೇ ಇದಾಗಿತ್ತು. ಏನ ಪ್ರಶ್ನೆ ಅಂತೇಳಿ ಈ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಹೇಗೆ ನಾವು ಶಿಕ್ಷಣದಲ್ಲಿ ಬದಲಾವಣೆ ತರಲು ಸಾಧ್ಯ ಆಗುತ್ತೆ, ಸಾಧ್ಯವಿದೆಯಾ ಅನ್ನುವಂಥ ಪ್ರಶ್ನೆಗಳನ್ನೆಲ್ಲ ಈ ಒಂದು ಸಂಚಿಕೆಯಲ್ಲಿ ನಾವು ಸುದೀರ್ಘವಾಗಿ ಮಾತಾಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ನಾನು ಕೇಳುವಂಥ ಪ್ರಶ್ನೆ ಏನು ಅಂದ್ರೆ, ಈ ಮಕ್ಕಳಲ್ಲಿ ಕೇಳುವಂಥ ಪ್ರಶ್ನೆ, ನಮ್ಮ ದೇಶದ ಕೇಂದ್ರ ಹಣಕಾಸು ಸಚಿವರು ಯಾರು ಅಂತ ಗೊತ್ತಿದೆ. ಅದೇ ರೀತಿ ನಮ್ಮ ಕೇಂದ್ರದ ಕಾನೂನು ಸಚಿವರ ಹೆಸರು ಗೊತ್ತಿದೆಯಾ? ಕ್ರೀಡಾ ಸಚಿವರ ಹೆಸರು ಗೊತ್ತಿದೆಯಾ? ಅದೇ ರೀತಿ ನಮ್ಮ ಕೇಂದ್ರದ ಉನ್ನತ ಶಿಕ್ಷಣ ಸಚಿವರ ಹೆಸರು ಗೊತ್ತಿದೆಯಾ? ಅದೇ ರೀತಿ ಮಾಹಿತಿ ತಂತ್ರಜ್ಞಾನ ಸಚಿವರು, IT minister ಅಂತ ಕರಿತೀವಿ, ಸೆಂಟ್ರಲ್ IT minister, ಅವರ ಹೆಸರು ಗೊತ್ತಿದೆಯಾ? ಈ ರೀತಿ ಎಲ್ಲಾ ಕೇಂದ್ರ ಸಚಿವಾಲಯದ ಸಚಿವರುಗಳ ಹೆಸರನ್ನ ಕೇಳಿದ್ರೆ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಅದರ ಉತ್ತರ ಗೊತ್ತಿಲ್ಲ. ಹೀಗಿರ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ಈ ಉತ್ತರ ಯಾಕೆ ಗೊತ್ತಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳಿದಾಗ, ಎಲ್ಲೋ ಒಂದ್ ಕಡೆ ನಾವೇ ಈ ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಳ್ಳದೆ ಇರ್ಬೇಕಾದ್ರೆ ಅವರಿಗೆ ಯಾಕೆ ಇದು ಅವಶ್ಯಕತೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಕಾಡ್ಬೋದು. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಾಲೆಯ ದಿನಗಳಲ್ಲಿ ಮುಖ್ಯವಾಗಿ ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ನಮ್ಮ ಶಿಕ್ಷಕರು ಏನ್ ಮಾಡ್ತಾ ಇದ್ರು, ಸುದ್ದಿ ಪುಸ್ತಕ ಅಂತ ಹೇಳಿ ಒಂದು ವಿಶೇಷ ನೋಟ್ಬುಕ್ ನೀಡಕ್ಕೆ ಹೇಳ್ತಾ ಇದ್ರು. ಆ ಸುದ್ದಿ ಪುಸ್ತಕದಲ್ಲಿ ಆ ದಿನ ದಿನ ಬರುವಂತಹ ದಿನಪತ್ರಿಕೆಯಲ್ಲಿರುವಂತಹ ಹೆಡ್ಲೈನ್ಸ್ಗಳೇನಿದೆ, ಮುಖ್ಯಾಂಶಗಳನ್ನ ಬರ್ಕೊಂಬರಕ್ಕೆ ಹೇಳ್ತಾ ಇದ್ರು. ಇದರ ಮೂಲಕ ದೇಶದಲ್ಲಿ ನಡೆಯುವಂತಹ ವಿಷಯಗಳ ಬಗ್ಗೆ ನಮಗೆ ಒಂದು ಅರಿವು ಮೂಡ್ತಾ ಇತ್ತು. ಮತ್ತೆ ಸುದ್ದಿ ಪತ್ರಿಕೆಯನ್ನ ಓದ್ಬೇಕು ಅನ್ನುವಂತಹ ಹವ್ಯಾಸ ಬೆಳೀಲಿಕ್ಕೆ ಅದು ಪೂರಕವಾಗಿತ್ತು ಅನ್ನುವಂಥ ವಿಷಯ. ಆ ಒಂದು ವಿಷಯದ ಮೂಲಕ ಇತ್ತೀಚಿನ ದಿನಗಳಲ್ಲಿ ನಮಗೆ ಯಾರು ಎಂತ ಅನ್ನುವಂತಹ, who is ಹೂ ಅಂತ ಕರೆಯಲ್ಪಡುವಂತಹ ವಿಷಯಗಳು, ವಿಚಾರಗಳು ನಮಗೆ ಈ ಸುದ್ದಿ ಪತ್ರಿಕೆ ಓದೋದ್ ಮೂಲಕ ಗೊತ್ತಾಗುತ್ತೆ ಅನ್ನುವಂಥ ವಿಚಾರ. ಆದರೆ ಕೆಲ ಮಾಧ್ಯಮಗಳು, ನಮ್ಮ ಪ್ರಾದೇಶಿಕ ಮಟ್ಟದಲ್ಲಿರುವಂತಹ ಮಾಧ್ಯಮಗಳಾಗಿರ್ಬೋದು, ನಾವು ಖಾಸಗಿಯಾಗಿ ಹಣವನ್ನ ಪಾವತಿಸ್ಬಿಟ್ಟು ಈ ಮಾಧ್ಯಮಗಳ ಒಂದು ಸಬ್ಸ್ಕ್ರಿಪ್ಷನ್ ಅನ್ನ ತಗೊಂಡಿದ್ದೀವಿ. ಆದರೆ ಈ ಮಾಧ್ಯಮಗಳು ಸಹ ನಮಗೆ education ಅಥವಾ ಜ್ಞಾನವನ್ನ, ಜನರಲ್ ನಾಲೆಡ್ಜನ್ನ, ಸಾಮಾನ್ಯ ಜ್ಞಾನವನ್ನ ನೀಡೋದ್ರಲ್ಲಿ ವಿಫಲವಾಗಿದೆ ಅಂತಲೇ ಹೇಳ್ಬೋದು. ಕೇವಲ ಭಾವನಾತ್ಮಕ ವಿಚಾರಗಳನ್ನೇ ಸಹ ನಮಗೆ ಯಾವಾಗ ನೋಡಿದ್ರು ರಾಜಕೀಯ ಮತ್ತು ಭಾವನೆಗಳನ್ನ ಒಳಗೊಂಡಂತಹ ವಿಚಾರಗಳನ್ನ, ವಿಷಯಗಳನ್ನ ಮಾತ್ರ ಕೆಲ ಮಾಧ್ಯಮಗಳು ಮಾಡ್ತಾ ಇದೆ. ನಮ್ಮ ದೇಶದ ಮಾಧ್ಯಮದಂತಹ ದೂರದರ್ಶನದ ಚಂದನ ವಾಹಿನಿಯಾಗಲಿ ಅಥವಾ ಬೇರೆ ರಾಷ್ಟ್ರೀಯ ಒಂದು ಸುದ್ದಿ ಮಾಧ್ಯಮಗಳು ಪಾರದರ್ಶಕತೆಯಿಂದ ಸಾಮಾನ್ಯವಾದಂತಹ ಜನರಿಗೂ ಸಹ ಮಾಹಿತಿನ ತಲುಪಿಸುವಲ್ಲಿ ಮುಂದಾಗ್ತಾ ಇದ್ರೂ ಸಹ ನಾವು ಖಾಸಗಿ ಮಾಧ್ಯಮದ ಮೊರೆ ಹೋಗಿರೋದ್ರಿಂದ ನಮಗೆ ಈಗ ರಾಜಕೀಯ ಮತ್ತೆ ಭಾವನಾತ್ಮಕ ವಿಚಾರಗಳಲ್ಲೇ ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದೇವೆ. ಇದರಿಂದ ಲಾಭ ಯಾರಿಗೆ ಅಂದ್ರೆ ನಮಗೂ ಅಲ್ಲ, ನಿಮಗೂ ಅಲ್ಲ, ಈ ಮಾಧ್ಯಮ ಸಂಸ್ಥೆಗಳಿಗೆ ತಮ್ಮ TRPಗಳ ಒಂದು ಬೇಡಿಕೆಗೆ ಅನ್ವಯವಾಗಿ ಅವರು ಲಾಭವನ್ನ ಗಳಿಸ್ತಾರೆ. ಅದಕ್ಕೆ ತಕ್ಕಂತೆ ಅವರಿಗೆ ಅಡ್ವರ್ಟೈಸ್ಮೆಂಟ್ನಲ್ಲಿ ರೆವೆನ್ಯೂ ಬರ್ತಾ ಹೋಗುತ್ತೆ ಅನ್ನುವಂಥ ವಿಷಯ. ಮಕ್ಕಳಲ್ಲಿ ನಾವು ಏನ್ ಕಲಿಸ್ತಾ ಇದ್ದೀವಿ ಅನ್ನೋದ್ರಲ್ಲಿ ಈ ಒಂದು ಪ್ರಶ್ನೆಯನ್ನ ನಾನು ಕೇಳತಾ ಇದ್ದಾಗ ನಮಗೆ ಗೊತ್ತಾಗುವಂತ ಒಂದು ಅವೇರ್ನೆಸ್. ಈ ಕಳೆದ ಒಂದು 10 ವರ್ಷದಲ್ಲಿ ನಾವು ನೋಡುವಂತ ವಿಷಯ ಏನು ಅಂದ್ರೆ, ನಮಗೆ ಕೇಂದ್ರ ಸಚಿವಾಲಯಗಳ ಸಚಿವರುಗಳ ಹೆಸರೇ ಗೊತ್ತಿಲ್ಲ ಅಂದಾಗ ಆ ಸಚಿವಾಲಯಗಳಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ವಾ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಕಾಡಬಹುದು. ಇದಕ್ಕೆ ಈ ಪ್ರಶ್ನೆಗಳನ್ನ ಹಾಕೋರು ಯಾರು ಅಂದ್ರೆ ನಮ್ಮ ಖಾಸಗಿ ಮಾಧ್ಯಮಗಳು ಈ ಪ್ರಶ್ನೆಗಳನ್ನ ಹಾಕಬೇಕಿತ್ತು, ಈಗ ಅದು ಹಾಕ್ತಾ ಇಲ್ಲ. ಈ 10 ವರ್ಷದಲ್ಲಿ ಆದಂತಹ ಈ ಬೆಳವಣಿಗೆಯನ್ನ ನಾವು ಮತ್ತೆ ಪುನಃ ನಾವು ಅದು ಬದಲಿಸಬೇಕು ಅಂದ್ರೆ ಶಾಲೆಗಳಲ್ಲಿ ಶಿಕ್ಷಣದಲ್ಲಿ ಬದಲಾವಣೆಗಳನ್ನು ತರಬೇಕು, ಶಿಕ್ಷಕರಲ್ಲಿ ಸಹ ಚಿಂತನೆಗಳಲ್ಲಿ ಬದಲಾವಣೆ ಆಗಬೇಕು. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಮುಖ್ಯವಾಗಿ ಮಕ್ಕಳಿಗಾಗಿ 3 ಕ್ಯಾಟಗರಿನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 3 ಭಾಗವಾಗಿ ಅದನ್ನ ನಾವು ಹೇಳಬೇಕಾಗತ್ತೆ ಕಲಿಕೆಯಲ್ಲಿ. ಒಂದೇನು ಅಂದ್ರೆ ಸಾಮಾಜಿಕ ಜಾಗೃತಿ, socialawareness. ಈ ಸಾಮಾಜಿಕ ಜಾಗೃತಿನ ಮೂಡಿಸ್ಬೇಕು ಮಕ್ಕಳಲ್ಲಿ ಅಂದ್ರೆ ನಮ್ಮ ದೇಶದ ಸಂವಿಧಾನದ ಬಗ್ಗೆ, ಆಡಳಿತಾತ್ಮಕ ವ್ಯವಸ್ಥೆಗಳ ಬಗ್ಗೆ, ನ್ಯಾಯಾಲಯಗಳ ಬಗ್ಗೆ, ಹಾಗೆ ನಮ್ಮ ದೇಶದ ಬ್ಯೂರೋಕ್ರಸಿ ಆಗಿರ್ಬೋದು ಅಥವಾ ನಮ್ಮ ದೇಶದ ಲೆಜಿಸ್ಲೇಚರ್ ಬಗ್ಗೆ ಹಲವಾರು ಮಾಹಿತಿನ ನಾವು ನೀಡಬೇಕು ಅಂತ ಮುಂದಾದಾಗ ಮಾತ್ರ ಈ ಸಾಮಾಜಿಕ ಜಾಗೃತಿ ನಮ್ಮಲ್ಲಿ ಮೂಡುತ್ತೆ. ಸಂವಿಧಾನ ಯಾಕೆ ಬೇಕು, ಸಂವಿಧಾನದ ಅವಶ್ಯಕತೆ ಏನಕ್ಕಿದೆ, ಇದರ ಬಗ್ಗೆ ನಮ್ಮ ಮಕ್ಕಳಲ್ಲಿ ಜಾಗೃತಿ ಅರಿವನ್ನ ಮೂಡಿಸ್ಬೇಕಾದ್ರೆ ಮಾತ್ರ ನಮಗೆ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತೆ. ಮುಖ್ಯವಾಗಿ ಮೀಸಲಾತಿಯ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ನಮ್ಮ ದೇಶದಲ್ಲಿ ಆದಂತಹ ಇತಿಹಾಸಗಳಾಗಿರ್ಬೋದು, ಸಂವಿಧಾನ ರಚನೆ ಆದಂತಹ ಬಳಿಕ ನಾವು ಪಡೆದುಕೊಳ್ಳುವಂತಹ ರಾಜ್ಯ ಮಟ್ಟದ ಸೌಲಭ್ಯಗಳಾಗಿರ್ಬೋದು, ಹಾಗೆ ನಮ್ಮ ರಾಜ್ಯದ ಮತ್ತೆ ದೇಶದ ಕಾರ್ಯಾಂಗ ರಾಜ್ಯಾಂಗ ವ್ಯವಸ್ಥೆಗಳ ಕುರಿತಾದಂಥ ಮಾಹಿತಿಗಳಾಗಿರ್ಬೋದು. ಇದರ ಬಗ್ಗೆ ನಾವು ಆಳವಾಗಿ ನಮ್ಮ ಮಕ್ಕಳಲ್ಲಿ ಹೇಳುವಂತ ಅವಶ್ಯಕತೆ ಇದೆ. ಎರಡನೇದೇನು ಅಂತಂದ್ರೆ, ಎರಡನೇ ವಿಷಯ ಬಂದ್ಬಿಟ್ಟು ಹಣಕಾಸಿಗೆ ಸಂಬಂಧಪಟ್ಟಂತ ವಿಷಯವಾಗಿದೆ. ಮಕ್ಕಳಲ್ಲಿ ಹೂಡಿಕೆ ಮತ್ತೆ ಹಣವನ್ನು ಕೂಡಿ ಇಡುವಂತಹ ಸೇವಿಂಗ್ಸ್ ಅಂಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಅವಶ್ಯಕತೆ ಇದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಹಲವಾರು ಹಣಕಾಸಿನ ಯಂತ್ರಗಳಿದ್ರೂ ಸಹ ಆ ಹಣಕಾಸಿನ ಯಂತ್ರಗಳನ್ನ ಬಳಸ್ಕೊಳ್ಳುವಂತಹ ಒಂದು ಪಾಪ್ಯುಲೇಷನ್, ಜನಸಂಖ್ಯೆ ಎಷ್ಟು ಅಂತಂದ್ರೆ ಅತ್ಯಂತ ವಿರಳ, ಅತ್ಯಂತ ಕಮ್ಮಿ ಅಂತಾನೆ ಹೇಳ್ಬೋದು. ನಮಗೆ ಹಣಕಾಸಿನ ಜ್ಞಾನ ಮಕ್ಕಳಲ್ಲಿ ನಾವು ಬಿತ್ತದೇ ಇರೋದ್ರಿಂದ ಅವರು ಬೆಳೆದ ಮೇಲೆ ದೊಡ್ಡವರಾದ ಬಳಿಕ ಸಾಲದಲ್ಲಿ ಮುಳುಗಿ ಜೀವನದಲ್ಲಿ ಅವರು ಜಿಗುಪ್ಸೆಯನ್ನ ಪಡೆಯುತ್ತಾರೆ. ಹಾಗೆ ಸಂಸಾರವನ್ನು ನಡೆಸೋದಕ್ಕೆ ಸಹ ಅವರಲ್ಲಿ ಉತ್ತಮವಾದಂತಹ ಹಣಕಾಸಿನ ಪರಿಸ್ಥಿತಿನ ಅರ್ಥೈಸಿಕೊಳ್ಳುವಂತಹ ಶಕ್ತಿ ಇಲ್ಲದ ಕಾರಣ ಕುಟುಂಬ ಕಲಹಗಳಾಗಬಹುದು ಅಥವಾ ವಿವಾಹ ಆಗಿದ್ದಲ್ಲಿ ವಿಚ್ಛೇದನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಈ ಹಣದ ಸುತ್ತಮುತ್ತಲಿನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಿದೆ, ಆ ಅಂಡರ್ಸ್ಟ್ಯಾಂಡಿಂಗ್ನ ತರಬೇಕು ಅಂತಂದ್ರೆ ಅವ್ರನ್ನ ಅರ್ಥೈಸುವ ರೀತಿಯಲ್ಲಿ ಹಣದ ಬಗ್ಗೆ ಮಾಹಿತಿನ ನೀಡುವಾಗ ಸರಳವಾಗಿ ಮಕ್ಕಳಿಗೆ ಈ ಮಾಹಿತಿನ ಒದಗಿಸುವತ್ತ ನಾವು ಗಮನ ಹರಿಸಬೇಕಾದಂತಹ ಅವಶ್ಯಕತೆಗಳಿದೆ. ಇದು ಬರೀ ನಗರ ಪ್ರದೇಶಗಳಲ್ಲಿ ಮಾತ್ರವಲ್ಲದೆ ಹಳ್ಳಿಯಲ್ಲಿರುವಂಥವರಿಗೂ ಸಹ ಇದರ ಬಗ್ಗೆ ಅರಿವನ್ನು ಮೂಡಿಸುವಂತಹ ದೃಷ್ಟಿಯಲ್ಲಿ ಹಲವಾರು NGO ಸಂಸ್ಥೆಗಳಾಗಿರ್ಬೋದು ಅಥವಾ ಸರ್ಕಾರಗಳಾಗಿರ್ಬೋದು ತಮ್ಮ ನಿರ್ಧಾರಗಳನ್ನು ಕೈಗೆತ್ತಿಕೊಂಡು ಇದಕ್ಕೆ ಪ್ರತ್ಯೇಕವಾದ ತರಬೇತಿಯನ್ನು ಶಿಕ್ಷಕರಿಗೆ ಒದಗಿಸಿ ಶಿಕ್ಷಕರ ಮುಖೇನ ಈ ಮಾಹಿತಿನ ಮಕ್ಕಳಿಗೆ ಬಿತ್ತಿದಾಗ ಅವರ ಮನೆಗಳಲ್ಲಿ ಹೋಗಿ ಹಣಕಾಸಿನ ವ್ಯವಸ್ಥೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಚರ್ಚೆಯನ್ನ ಮಾಡುವುದರ ಮೂಲಕ ಅವರಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನ, ಅವರ ಕುಟುಂಬದಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗೆ ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ನೆರವಾಗುತ್ತೆ ಅನ್ನುವಂಥ ವಿಚಾರ. ಮೂರನೇ ವಿಷಯ ಏನು ಅಂತಂದ್ರೆ ಪರಿಸರದ ಬಗ್ಗೆ ಜಾಗೃತಿ. ಪರಿಸರ ಜಾಗೃತಿ ನಾವು ಮೂಡಿಸ್ತಾ ಇದ್ದೀವಿ, ಇಲ್ಲ ಅಂತ ಹೇಳಲ್ಲ, ಆದ್ರೆ ಯಾವ ರೀತಿ ನಾವು ಆ ಜಾಗೃತಿನ ಮೂಡಿಸ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಪಾತ್ರ ಆಗುತ್ತೆ. ಒಂದು ಪೇಪರ್ನಲ್ಲಿ ನಾವು ಮಾಲಿನ್ಯವನ್ನು ತಡೆ ಮಾಡಬೇಕು ಅಂತ ಹೇಳಿ ಭಿತ್ತಿಪತ್ರವನ್ನು ಅಂಟಿಸೋದ್ರ ಮೂಲಕ ಮಾತ್ರ ಪರಿಸರದಲ್ಲಿ ಬದಲಾವಣೆ ಆಗೋದಿಲ್ಲ. ಅಥವಾ ಎಲ್ಲೋ ಒಂದು ಕಡೆ ಭಾಷಣ ಅಥವಾ ಡಿಬೇಟ್ಸ್ಗಳನ್ನು ಮಾಡೋದ್ರ ಮೂಲಕ ಮಾತ್ರ ಪರಿಸರದಲ್ಲಿ ಬದಲಾವಣೆ ಆಗೋದಿಲ್ಲ. ನಮ್ಮ ರಾಜ್ಯದಲ್ಲಿರುವಂತಹ ಅತ್ಯುತ್ತಮ ಜಿಲ್ಲೆಗಳಲ್ಲಿರುವಂತಹ ಗ್ರಾಮ ಪಂಚಾಯಿತಿಗಳಿಗೆ ಮಕ್ಕಳಿಗೆ ಒಂದು ಶಾಲಾ ಟ್ರಿಪ್ನ ಹಾಗೆ, ಸ್ಕೂಲ್ ಟ್ರಿಪ್ನ ಹಾಗೆ ಕರ್ಕೊಂಡು ಹೋಗಿ ಅವರಿಗೆ ಅಲ್ಲಿ ಕಸ ವಿಲೇವಾರಿ ಆಗುವಂತಹ ಒಂದು ಪ್ರಕ್ರಿಯೆ ಏನಿದೆ ಅದರ ಬಗ್ಗೆ ಮಾಹಿತಿ ಒದಗಿಸಿಕೊಡೋದಾಗಿರ್ಬೋದು, ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು ಹೇಗೆ ಆ ಒಂದು ಗ್ರಾಮ ಪಂಚಾಯತ್ ನಡೆಸ್ಕೊಂಡು ಬರ್ತಾ ಇದೆ ಅನ್ನುವಂಥ ವಿಷಯವಾಗಿರ್ಬೋದು. ಒಂದು ವೇಳೆ ಈ ಪ್ರಯಾಣ ಮಾಡೋದಕ್ಕೆ ಸೌಕರ್ಯಗಳು ಇಲ್ಲ, ಆ ಒಂದು ಶಾಲೆಗೆ ಸೂಕ್ತವಾದಂತಹ ಈ ಮಕ್ಕಳಲ್ಲಿ ಅಷ್ಟು ಆರ್ಥಿಕ ಒಂದು ಪರಿಸ್ಥಿತಿ ಅವರಲ್ಲಿ ಸ್ವಲ್ಪ ಕಷ್ಟವಾಗಿದೆ ಎಂದ ಕ್ಷಣ ಲ್ಯಾಪ್ಟಾಪಿನ ಮೂಲಕ, ಅಂತರ್ಜಾಲದ ಮೂಲಕ, ಇಂಟರ್ನೆಟ್ ಮೂಲಕ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಯಾರು ಈ ಉತ್ತಮ ಗ್ರಾಮ ಪಂಚಾಯಿತಿಯಲ್ಲಿ ಅವಾರ್ಡ್ಗಳನ್ನು, ಪ್ರಶಸ್ತಿಗಳನ್ನು ಗಳಿಸ್ಕೊಂಡಿರ್ತಾರೋ ಅವರ ಒಂದು ನೇರ ಪ್ರಸಾರಗಳನ್ನು ಶನಿವಾರದ ಮಧ್ಯಾಹ್ನದ ಸಮಯದಲ್ಲಿ ಏರ್ಪಾಡು ಮಾಡಿ ಆ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಇಬ್ಬರನ್ನೂ ಸಹ ಒಂದು ಅಲ್ಲಿರುವಂತಹ ಒಂದು ಸಭಾಂಗಣದಲ್ಲಿ ಆಯೋಜಿಸ್ಬಿಟ್ರೆ ಪರಿಸರಕ್ಕೆ ತಕ್ಕಂತಹ ಕಾಳಜಿಗಳು ಏನು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಶಾಲೆಗಳಲ್ಲಿ ಅಲ್ಲೇ ಸಣ್ಣ ಸಣ್ಣದಾಗಿ ತರಕಾರಿಗಳನ್ನು ಬೆಳೆಸೋದಾಗಿರ್ಬೋದು, ಹೂ ಹಂಪಲುಗಳನ್ನು ಬೆಳೆಸೋದಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತಹ ರಸಗೊಬ್ಬರ ರಹಿತ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಹೇಗೆ ಮಾಡಬೇಕು ಅನ್ನುವಂಥ ವಿಷಯ ಆಗಿರ್ಬೋದು, ಹಾಗೆ ಪ್ಲಾಸ್ಟಿಕ್ನ ಬಳಕೆನ ಕಮ್ಮಿ ಮಾಡೋದಕ್ಕೆ ಯಾವ ರೀತಿಯಾದಂತಹ ಚಿಂತನೆಗಳನ್ನು ಮೂಡಿಸಬೇಕು ಅನ್ನುವಂಥ ವಿಷಯವಾಗಿರ್ಬೋದು, ಹಸಿ ಕಸ ಒಣಕಸ ಬೇರ್ಪಡಿಸುವಂಥ ವಿಚಾರಗಳಾಗಿರ್ಬೋದು, ಇವೆಲ್ಲವೂ ಸಹ ನೇರವಾಗಿ ಒಂದು ಗ್ರಾಮ ಮಾಡಿದೆ, ಯಶಸ್ವಿಯಾಗಿ ಅದನ್ನು ನೆರವೇರಿಸಿ ಅವಾರ್ಡನ್ನು ಪ್ರಶಸ್ತಿನ ಪಡ್ಕೊಂಡಿದೆ ಅಂದರೆ ಆ ಒಂದು ಗ್ರಾಮಕ್ಕೆ ಭೇಟಿ ನೀಡುವ ಮೂಲಕ ಅಥವಾ ಗ್ರಾಮ ಪಂಚಾಯಿತಿಯ ಆ ಸದಸ್ಯರುಗಳನ್ನು ಅಥವಾ ಯಾರದನ್ನ ಅವಾರ್ಡ್ಗಳನ್ನು ಅಥವಾ ಪ್ರಶಸ್ತಿನ ಗೆದ್ದಿದ್ದಾರೆ ಅವರನ್ನು ಕರ್ಕೊಂಬಂದು ವಿಶೇಷವಾಗಿ ಭಾಷಣಗಳ ಮಾಡುವ ಮುಖೇನ ಮಕ್ಕಳಿಗೆ ಒಂದು ಅರಿವು ಮೂಡಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾವು ತೊಡಗಿಸ್ಬೋದು. ಈ ಮೂರು ವಿಷಯ ನಮ್ಮ ದೇಶಕ್ಕೆ ಬಹಳ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಪರಿಸರದ ಮೂಲಕ ಹೊಸ ಪೀಳಿಗೆ ಹೊಸ ರೀತಿಯಾದಂಥ ಅನ್ವೇಷಣೆಗಳನ್ನು ಮಾಡೋದಕ್ಕೆ ಮುಂದಾಗುತ್ತೆ. ಪರಿಸರದಲ್ಲಿ ಆಗುವಂಥ ಪರಿಸರದ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಅನ್ವೇಷಣೆಗಳು ಉಂಟಾದಲ್ಲಿ ಅಥವಾ ಕೃಷಿಯಲ್ಲಿ ಆಗುವಂಥ ಬದಲಾವಣೆಗಳಿಗೆ ಅನ್ವೇಷಣೆ ಉಂಟಾದಲ್ಲಿ ಹೊಸ ಒಂದು ವ್ಯಾಪಾರ ಉದ್ಭವವಾಗುತ್ತೆ. ಅದಕ್ಕೆ ಒಂದು ವ್ಯಾಪಾರ ಉದ್ಭವವಾದಲ್ಲಿ ಕೆಲಸದ ಒಂದು ಪೂರೈಕೆ ಕೂಡ ಆಗುತ್ತೆ, ನಿರುದ್ಯೋಗ ಸಮಸ್ಯೆ ಕಮ್ಮಿ ಆಗುತ್ತೆ ಅನ್ನೋಂಥ ವಿಚಾರ. ಹಣಕಾಸಿನ ಸಮಸ್ಯೆಯ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಮಕ್ಕಳಿಗೆ ಹೇಳಿಕೊಡುವುದರ ಮೂಲಕ ಅವರಲ್ಲಿ ಸೇವಿಂಗ್ಸ್ ಅಂದ್ರೆ ಏನು, ಹಣವನ್ನ ಎಲ್ಲಿ ಹೂಡಿಕೆ ಮಾಡಬೇಕು, ಎಲ್ಲಿ ಸೇಫ್ ಆಗಿ ಹಣವನ್ನ ಹಾಕಬೇಕು ಅನ್ನುವಂಥ ವಿಷಯವಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ ವ್ಯಾಪಾರವನ್ನು ತೊಡಗಿಸ್ಕೊಬೇಕು ಅಂದಾಗ ಬಿಸ್ನೆಸ್ಸಿಗೆ ಹಣಕಾಸು ಎಷ್ಟು ಮುಖ್ಯ ಅನ್ನುವಂಥ ವಿಚಾರ ಆಗಿರ್ಬೋದು. ಇದರ ಬಗ್ಗೆ ಮಾಹಿತಿ ಮಕ್ಕಳಿಗೆ ದೊರೀತಾ ಹೋಗುತ್ತೆ. ಮೂರನೇದು ನಾನೀಗ ಹೇಳ್ದಂಗೆ ಮೊದಲನೇ ವಿಷಯ ಅದಾಗಿತ್ತು. ಅದೇನು ಅಂತಂದ್ರೆ ಸಾಮಾಜಿಕ ಜಾಗೃತಿ, socialawareness. ಸಾಮಾಜಿಕ ಒಂದು ಜಾಗೃತಿಯ ಮೂಲಕ ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನ ಕೊಡುವಂತಹ ನೀಡುವಂತಹ ಸೌಕರ್ಯಗಳೇನು, ಮತ್ತೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಕಾನೂನಾತ್ಮಕವಾಗಿ ನಾವು ಯಾವ ರೀತಿಯಾಗಿ ಒಂದು ಸಂಸ್ಥೆಯನ್ನ ಕಟ್ಟಬಹುದು ಅನ್ನುವಂಥ ವಿಷಯವಾಗಿರ್ಬೋದು. ಅದೇ ರೀತಿ ಆ ಒಂದು ಸಂಸ್ಥೆಯ ಮುಖೇನ ಕಟ್ಟಿದಂಥ ಒಂದು ಸಂಸ್ಥೆಯ ಚೌಕಟ್ಟಿನಲ್ಲಿ ನಮ್ಮ ಸಂವಿಧಾನ ಹೇಗೆ ಇದೆ ಅನ್ನುವಂಥ ಒಂದು ಚಿಂತನೆಗಳಾಗಿರ್ಬೋದು. ಅದೇ ರೀತಿ ಈ ಸಂವಿಧಾನಕ್ಕೆ ಅನ್ವಯಿಸಿದಂತೆ ನಮ್ಮ ಸರ್ಕಾರಗಳು ಯಾವ ರೀತಿಯಾದಂಥ ಯೋಜನೆಗಳನ್ನು ಕೊಡುತ್ತೆ ಜನರಿಗೆ ಅನ್ನುವಂಥದ್ದು ಆ ಪಾಲಿಸಿ ಲೆವೆಲ್ ಡಿಸ್ಕಷನ್ಸ್ಗಳಾಗಿರ್ಬೋದು. ಇದು ಸಹ ಮಕ್ಕಳಲ್ಲಿ ನಾವು ಅವೇರ್ನೆಸ್, ಜಾಗೃತಿನ ಮೂಡಬೇಕಾದ್ರೆ ಮಕ್ಕಳು ಇನ್ನೂ ಚುರುಕಾಗ್ತಾ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಕೆಲಸಗಳಿಗೆ ಹೋಗಬೇಕು ಅಂದ್ರೆ currentaffairs ಬಹಳ ಮುಖ್ಯವಾಗುತ್ತೆ. ಆದ್ರಿಂದ ಈ ಕರೆಂಟ್ ಅಫೇರ್ಸ್ನ ಒಂದು ಮಾಹಿತಿನೂ ನಮ್ಮ ಮಕ್ಕಳಲ್ಲಿ ನೀಡಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆಯಾಗಿದೆ. currentaffairs ಅಂತಂದ್ರೆ ದೈನಂದಿನ ನಡೆಯುವಂತಹ ಚಲನವಲನಗಳು, ನಮ್ಮ ದೇಶದಲ್ಲಿ ಆಗುವಂತಹ ಆಗುಹೋಗುಗಳ ಬಗ್ಗೆ ಜಾಗೃತಿ ಕೂಡ ನಮ್ಮ ಮಕ್ಕಳಿಗೆ ಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಕೋರಿಕೆಯಾಗಿದೆ. ಆದ್ರಿಂದ ನಿಮ್ಮ ಮಕ್ಕಳಿಗೆ ಯಾವ ಯಾವ ಸರ್ಕಾರ ಬಂದು ಹೋಗುತ್ತೋ ಆ ಸರ್ಕಾರದಲ್ಲಿ ಸಚಿವಾಲಯಗಳ ಮಹತ್ವತೆ ಏನು ಮತ್ತೆ ಆ ಸಚಿವಾಲಯದಲ್ಲಿರುವಂತಹ ಸಚಿವರುಗಳ ಹೆಸರುಗಳನ್ನು ನಾವು ಹೇಳ್ಕೊಟ್ರೆ ಸಾಕು. ನಾಳೆ ಯಾವುದೋ ಒಂದು ಸಮಸ್ಯೆ ಇದ್ದಾಗ ಸಚಿವರುಗಳ ಹೆಸರಿಗೆ ನಾವು ಒಂದು ಪತ್ರ ಬರೆದಾಗ ಮಾತ್ರ ನಮಗೆ ಆ ಸಮಸ್ಯೆಯಲ್ಲಿ ನಿವಾರಣೆ ಆಗುತ್ತೆ ಅನ್ನುವಂಥ ವಿಚಾರ, ಅಥವಾ ಏನೋ ಒಂದು ನಮಗೆ ಸೊಲ್ಯೂಷನ್ ಸಿಗುತ್ತೆ, ಪರಿಹಾರ ಸಿಗುತ್ತೆ ಅನ್ನುವಂಥ ಒಂದು ವಿಷಯ ಆಗಿದೆ. ಆದ್ದರಿಂದ ನಮ್ಮ ದೇಶದ ಕೇಂದ್ರದ ಅಲ್ಲಿರುವಂತಹ ಸಚಿವರುಗಳ ಹೆಸರುಗಳನ್ನು ನಾವು ಜ್ಞಾಪಕ ಇಟ್ಕೊಳ್ಳೋಣ. ಆ ಸಚಿವರುಗಳ ಹೆಸರನ್ನು ಇಟ್ಕೊಂಡಾಗ ಮಾತ್ರ ಆ ಸಚಿವಾಲಯ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಗೊತ್ತಾಗುತ್ತೆ. ಮಾಧ್ಯಮಗಳು ಸಹ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಜಾಗೃತಿ ಜನರಿಗೆ ನೀಡಿದಾಗ ಆ ಸಚಿವಾಲಯಗಳಲ್ಲಿ ನಿಜವಾಗ್ಲೂ ಕಾರ್ಯನಿರ್ವಹಿಸ್ತಾ ಇದೆಯಾ ಅಥವಾ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕರಪ್ಷನ್ಸ್ಗಳಾಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಒಂದು ಮಾಹಿತಿ ಈ ಒಂದು ಮಾಧ್ಯಮದ ಮೂಲಕ ಹೊರಗೆ ಬರಬೇಕಾಗಿದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.